Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಯಾರಿಗೆ ರೆಸೊನೇಟ್ ಆಗತ್ತೆ ಅಂದರೆ, ಯಾರೆಲ್ಲ One sided Lovers ಇದ್ದೀರಾ, ನಿಮಗೆ Crush ಇದ್ದಾರೆ ಅಥವಾ ಒಬ್ಬ ವ್ಯಕ್ತಿ ಮೇಲೆ ನಿಮಗೆ ಪ್ರೀತಿ ಆಗಿದೆ, ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯಾವ ಥರ ಫೀಲ್ ಮಾಡ್ತಾ ಇದ್ದಾರೆ ಅನ್ನೋದು ನಿಮಗೆ ಗೊಂದಲಗಳಿದೆ, ಕನ್ಫ್ಯೂಷನ್ ಇದೆ, ಈ ಒಂದು ವಿಡಿಯೋನ ನೋಡ್ಕೊಳ್ಳಿ. ಸೊ ತುಂಬಾ ಜನ ಆಕ್ಚುಲಿ ಯಾವಾಗ್ಲೂ ಲವರ್ಸ್ ರೀಡಿಂಗ್ನೇ ಮಾಡ್ತೀರಾ, ಯಾವಾಗ್ಲೂ ಪ್ರೀತಿಗೋಸ್ಕರನೇ ವಿಡಿಯೋ ವಿಡಿಯೋ ಮಾಡ್ತೀರಾ, ನಮ್ಮ ಥರ ಒನ್ ಸೈಡೆಡ್ ಲವರ್ಸ್ಗೂ ಲವ್ ರೀಡಿಂಗ್ ಮಾಡಿ, ಆ್ಯಂಡ್ ನಾವು ಸಿಂಗಲ್ ಇದೀವಿ, ನನ್ ನಾವು ಯಾರನ್ನೋ ಒಬ್ರು ಇಷ್ಟಪಡ್ತಾ ಇದೀವಿ, Crush ಇದ್ದಾರೆ ನನಗೆ, ಅವರು ನನಗೆ ಕಮಿಟ್ಮೆಂಟ್ ಕೊಡ್ತಾರಾ, ಇದೆಲ್ಲವೂ ಕೂಡ ನಮಗೂ ಕೂಡ ತಿಳಿಸ್ಕೊಡಿ, ವಿಡಿಯೋ ಮಾಡಿ ಅಂತ ಸಾಕಷ್ಟು ಬಾರಿ ತುಂಬಾ ಜನ One sided Lovers ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ದೀರಾ. ಗೈಸ್, ನಿಮಗೆ ಡಿಸಪಾಯಿಂಟ್ ಮಾಡಿದೆ ಈ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಈ ಒಂದು ವಿಡಿಯೋನಲ್ಲಿ ಇಲ್ಲಿ ಜಾಸ್ತಿ One sided Lovers ಅಂತೂ ಇಲ್ಲ. ಸೊ ಆದ್ರೆ ಒಂದು ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ನನ್ನ ಒಂದು ಸಬ್ಸ್ಕ್ರೈಬರ್ ಅಲ್ಲಿ ಇದ್ದಾರೆ. ಸೊ ಆ ಒಂದು ತರ್ಟಿ ಟು ಫಾರ್ಟಿ ಅಥವಾ ಮೇ ಬಿ ಫಿಫ್ಟಿ ಪರ್ಸೆಂಟೇ ಇರಲಿ. ಸೊ ಆ ಒಂದು ವ್ಯಕ್ತಿಗಳಿಗೋಸ್ಕರ ಈ ಒಂದು ವಿಡಿಯೋನ ಕ್ರೆಡಿಟ್ ಮಾಡ್ತಾ ಇದ್ದೀನಿ. ಇದ್ರಲ್ಲಿ ಯಾವುದೇ ರೀತಿ ಆಪ್ಷನ್ಸ್ ಇರೋದಿಲ್ಲ, because I don't feel ಈ ಒಂದು ವಿಡಿಯೋಗೆ ನಾನು ಪಿಕ್ ಅ ಕಾರ್ಡ್ ರೀಡಿಂಗ್ ಅಥವಾ ಆಪ್ಷನ್ಸ್ ಕೊಡಬೇಕು ಅಂತ ನನಗೆ ಫೀಲ್ ಆಗಿಲ್ಲ. ಸೊ ರ್ಯಾಂಡಮ್ ಆಗಿ without any pick a card reading general ಆಗಿ ಒಂದು ವಿಡಿಯೋನ ಮಾಡೋಣ ಅಂತ ಹೇಳಿ ರ್ಯಾಂಡಮ್ ಆಗಿ ಒಂದು ಕಾರ್ಡ್ನ ತಗೋ ಅಂದ್ರೆ ಲೈಕ್ ಏನು ಶಫಲ್ ಮಾಡಿಬಿಟ್ಟು ರೀಡಿಂಗ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಸೊ ಇದು ಒನ್ ಸೈಡೆಡ್ ಲವರ್ಸ್ಗೆ ಮಾತ್ರ. ನಿಮಗೆ ಯಾರಾದ್ರೂ ಮೇಲೆ ಪ್ರೀತಿ ಆಗಿದೆ, ಮನ್ಸಾಗಿದೆ, Crush ಇದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋನ ನೋಡ್ಕೊಳ್ಳಿ. ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ಅವರು ನಿಮಗೆ ಕಮಿಟ್ಮೆಂಟ್ ಕೊಡ್ತಾರ, ಅವರು ನಿಮ್ಮನ್ನ ಇಷ್ಟಪಡ್ತಾರ, ಪ್ರೀತಿ ಮಾಡ್ತಾರ, ನಿಮ್ ತರನೇ ಅವ್ರಿಗೂ ಕೂಡ ಫೀಲಿಂಗ್ಸ್ ಇದೆಯಾ, ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಇರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ತಡ ಮಾಡೋದು ಬೇಡ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ let's begin. So ನಿಮ್ ತರನೇ ನಿಮ್ಮ ಕ್ರಶ್ಗೂ ಲವ್ ಲವ್ ಫೀಲಿಂಗ್ಸ್ ಇದೆಯಾ, ಪ್ರೀತಿ ಮಾಡ್ತಾರ, ಎಲ್ಲವೂ ಕೂಡ ತಿಳ್ಕೊಳ್ಳೋಣ. Okay, so bottom of the card Knight of Wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ನೈಟ್ ಆಫ್ ವ್ಯಾಂಡ್ಸ್ ಇದೆ bottom of the card. And I have Queen of Pentacles, Ace of Wands, King of Wands, Six of Pentacles, Ace, Queen of Swords, Five of Swords and I have Ace of Cups. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಿದೆ ಅಂದ್ರೆ, So guys, I am strongly getting that energy. ಈ ಒಂದು ವ್ಯಕ್ತಿಗೂ ಕೂಡ ಆ ಒಂದು ಫೀಲಿಂಗ್ಸ್ ಇದೆ ನಿಮ್ಮ ಮೇಲೆ ಅಂತಾನೆ ನಾನು ಹೇಳ್ತೀನಿ. ಬಟ್ ಈ ಒಂದು ವ್ಯಕ್ತಿ ತುಂಬಾ ಇಂಟ್ರೋವರ್ಟ್ ಇದ್ದಾರೆ. ಸೊ ನಿಮ್ಗೆ ಪ್ರಪೋಸ್ ಮಾಡೋದಿಕ್ಕಾಗ್ಲಿ ಅಥವಾ ನಿಮ್ಮ ಬಗ್ಗೆ ಅವ್ರೇನ್ ಫೀಲ್ ಮಾಡ್ತಾರೆ ಅನ್ನೋದಾಗ್ಲಿ ಅವರಾಗ ಅವರೇ ಫಸ್ಟ್ ಸ್ಟೆಪ್ ತಗೊಳ್ಳೋದಿಕ್ ಆಗ್ತಾ ಇಲ್ಲ ಅಂತಾನೆ ನಾನು ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿ, ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ, ನಿಮಗೆ ಯಾರ ಮೇಲೆ ಪ್ರೀತಿ ಆಗಿದೆ ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಆಕ್ಚುಲ್ ಆಗಿ ತುಂಬಾ ಲವ್ ಇದೆ, ಪ್ರೀತಿ ಇದೆ. ಅಂಡ್ ಅವರು ಕೂಡ ನಿಮ್ ತರನೇ ಸೇಮ್ ಫೀಲ್ ಮಾಡ್ತಾರೆ. ಬಟ್ ಆ ಒಂದು ವ್ಯಕ್ತಿ ಇಂಟ್ರೋವರ್ಟ್ ಇದ್ದಾರೆ, ಅವರಾಗ ಅವರೇ ಬಂದು ನಿಮ್ಮ ಹತ್ರ ಪ್ರಪೋಸ್ ಮಾಡೋದಿಕ್ಕಾಗ್ಲಿ ಅಥವಾ ನನ್ಗೆ ಈ ತರ ಫೀಲಿಂಗ್ ಇದೆ ನಿಮ್ಮ ಮೇಲೆ ಅಂತ ಹೇಳುವಂತ ಸ್ಟ್ರಾಂಗ್ ಕರೇಜ್ ಒಂದು ವ್ಯಕ್ತಿ ಮಾಡ್ತಾ ಇಲ್ಲ, ಮಾಡೋದು ಇಲ್ಲ. ಸೊ ಅವರಾಗ ಅವರೇ ಆ ಸ್ಟೆಪ್ ನ ತಗೊಳಲ್ಲ ಅಂತಾನೆ ನಾನು ಹೇಳ್ತೀನಿ. Because ಈ ಒಂದು ವ್ಯಕ್ತಿಗೆ ತುಂಬಾ ಭಯ ಇದೆ, ಹೆದರಿಕೆ ಇದೆ. ಸೊ ಅವ್ರಿಗೆ ಅವ್ರಿಗೆ ಕೆಲವೊಂದ್ಸತಿ ಕನ್ಫ್ಯೂಷನ್ ಆಗತ್ತೆ, ಅಥವಾ ಇವ್ರಿಗೆ ನಿಜವಾಗ್ಲೂ ನನ್ನ ಮೇಲೆ ಅವ್ರಿಗೆ ಲವ್ ಆಗಿದ್ಯಾ, ಅಥವಾ ಇವ್ರು ಜಸ್ಟ್ ನನ್ನ ಜೊತೆಗೆ ಫ್ರೆಂಡ್ ಆಗಿದ್ದಾರ, ಅಥವಾ ಫ್ರೆಂಡ್ ಆಗಿ ಇದ್ಕೊಂಡೆ ಇವರು ನನ್ಗೆ ಈ ತರ ಪ್ರೀತಿಯನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದಾರೆ, ಇವ್ರಿಗೇನೋ ಗೊತ್ತಿಲ್ಲ, ಕನ್ಫ್ಯೂಷನ್ ಅಲ್ಲಿ ಇದಾರೆ, ಕ್ಲಾರಿಟಿ ಇರಲ್ಲ ಕೆಲವೊಂದ್ಸತಿ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ. ಬಟ್ ಅವ್ರಿಗೆ ಕನ್ಫ್ಯೂಷನ್ ಅಲ್ಲಿ ಇದೆ. ಸೊ ಅವ್ರನ್ನ ನೀವು ಇಷ್ಟ ಪಡ್ತೀರೋ ಪಡ್ತಾ ಇಲ್ವೋ, ಅಥವಾ ಯಾವ ತರ ಈ ಒಂದು ರಿಲೇಶನ್ಶಿಪ್ ನ ಮುಂದೆ ತಗೊಂಡ್ ಹೋಗೋದು ಈ ಒಂದು ವ್ಯಕ್ತಿಗೆ ಏನೂ ಕೂಡ ಗೊತ್ತಿಲ್ಲ. ಬಟ್ ತುಂಬಾನೇ ಅವ್ರ ಲೈಫಲ್ಲಿ ಯಾವ ತರ ಒಂದು ಸ್ಟೇಜ್ ಅಲ್ಲಿ ಇದಾರೆ ಅಂದ್ರೆ, ಲೈಫ್ ಹೇಗ್ ಹೋಗುತ್ತೆ ಆಗ ಹೋಗ್ಬಿಡೋಣ, ಲೈ ಗೋ ವಿತ್ the flow, ಈ ತರ ಒಂದು ಯೋಚನೆ ಮಾಡ್ತಿದ್ದಾರೆ. ನೀವಾಗ ನೀವೇನಾದ್ರೂ ಪ್ರಪೋಸ್ ಮಾಡಿ ಅಥವಾ ಈ ಒಂದು ವ್ಯಕ್ತಿಗೆ ನೀವೇನಾದ್ರೂ ಎಕ್ಸ್ಪ್ರೆಸ್ ಮಾಡಿದ್ರೆ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಪ್ರಪೋಸಲ್ನ ನಿಮಗೆ ಅವ್ರು ಅಕ್ಸೆಪ್ಟ್ ಮಾಡ್ತಾರೆ ಅಂತಾನೆ ನಾನು ಹೇಳ್ತೀನಿ. Because ನಂಗೆ ಏಸ್ ಆಫ್ ವ್ಯಾಂಡ್ಸ್ ಇದೆ, ಏಸ್ ಆಫ್ ಕಪ್ಸ್ ಇದೆ, ಎರಡು ಏಸ್ ಆಫ್ ಏಸ್ ಕಾರ್ಡ್ ಬಂದಿರೋದ್ರಿಂದ ಈ ಒಂದು ವ್ಯಕ್ತಿ ಆಕ್ಚುಲಿ ನಿಮ್ಮನ್ನ ಪ್ರಪೋಸಲ್ನ ಒಪ್ಕೊಳ್ತಾರೆ, ಅಕ್ಸೆಪ್ಟ್ ಮಾಡ್ತಾರೆ, ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ. ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದಾರೆ. ತುಂಬಾನೇ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಸ್ಟ್ರಾಂಗ್ ಫೀಲಿಂಗ್ ಇದೆ. ಅವ್ರಿಗೆ ಗೊತ್ತಿದೆ ಒಂದು ಪ್ರೀತಿ ಇದು ಯಾವುದೇ ರೀತಿ ಅಟ್ರಾಕ್ಷನ್ ಅಲ್ಲ, ಅಫೆಕ್ಷನ್ ಅಲ್ಲ, ಇವ್ರಿಗೆ ನನ್ನ ಮೇಲೆ ತುಂಬಾ ಪ್ರೀತಿ ಆಗಿದೆ, ನನಗೂ ಈ ಒಂದು ವ್ಯಕ್ತಿಗೆ ಪ್ರೀತಿ ಆಗಿದೆ, it is very genuine. And ನಿಮ್ಮನ್ನ ನೋಡಿದಾಗೆಲ್ಲ ಅವ್ರಿಗೆ ಫೀಲ್ ಆಗತ್ತೆ, ಸೊ ಈ ತರ ಒಂದು ಜೆನ್ಯೂನ್ ಪರ್ಸನ್, ಲಾಯಲ್ ಪರ್ಸನ್, ಈ ಒಂದು ವ್ಯಕ್ತಿನ ನಾನು ಸ್ವೀಕರಿಸ್ಬೇಕು, ಇವರಾಗ ಇವರೇ ನನಗೆ ಬಂದು ಪ್ರಪೋಸ್ ಮಾಡಬೇಕು, ಪ್ರೀತಿನ ಇವರಾಗ ಇವ್ರೆ ಎಕ್ಸ್ಪ್ರೆಸ್ ಮಾಡ್ಲಿ, ಡೆಫಿನೆಟ್ಲಿ ನಾನು ಆನ್ the spot ಒಪ್ಕೊಳ್ತೀನಿ, ಈ ತರ ಒಂದು ಮೈಂಡ್ ಅಲ್ಲಿ ಇದ್ದಾರೆ. ಬಟ್ ಅವರಾಗ ಅವರೇ ಬಂದು ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ, ಇವ್ರಾಗ ಇವರೇ ಬಂದು ನನ್ನ ಹತ್ರ ಹೇಳ್ಕೊಂಡ್ಬಿಡ್ಲಿ ಅಂತ, ಬಟ್ ಅವರು ಆ ಕಡೆಯಿಂದ ಮಾಡಲ್ಲ. ಸೊ ನೀವೇನಾದ್ರೂ ಒಂದು ಸ್ಟೆಪ್ ತಗೊಂಡು ನೀವೇನಾದ್ರೂ ಪ್ರಪೋಸ್ ಮಾಡಿ ಎಕ್ಸ್ಪ್ರೆಸ್ ಮಾಡಿ, ಅಥವಾ ನೀವೆಲ್ಲ ಎಕ್ಸ್ಪ್ರೆಸ್ ಮಾಡ್ಬಿಟ್ಟಿದ್ದೀರಾ, ಅವ್ರು ಇನ್ನೂ ನಿಮ್ಮನ್ನ ಅಕ್ಸೆಪ್ಟ್ ಮಾಡಿಲ್ಲ ಅಂತ ಅಂದ್ರೂ ಕೂಡ ವಿತ್ ಇನ್ ಒನ್ ಮಂತ್ ಅಥವಾ ಒನ್ ವೀಕ್ ಒಳಗಡೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ತಾರೆ ಅಂತಾನೆ ನಾನು ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ತುಂಬಾನೇ ತುಂಬಾನೇ actually this person is really very romantic ಅಂತ ಕಾಣಿಸ್ತಾ ಇದೆ. ಸೊ ತುಂಬಾ ರೊಮ್ಯಾಂಟಿಕ್ ಆಗಿ ನಿಮ್ಮನ್ನ ಫ್ಯಾಂಟಸೈಸ್ ಮಾಡ್ತಿರ್ತಾರೆ ಕೆಲವೊಂದ್ಸತಿ, ಅಂಡ್ ನಿಮ್ಮ ಬಗ್ಗೆ ತುಂಬಾ ಯೋಚನೆ ಮಾಡ್ತಿದ್ದಾರೆ. ಅವ್ರ ಲೈಫಲ್ಲಿ ಒಂದು ಬೆಸ್ಟ್ ಡಿಸಿಷನ್ ಆಗ್ಬೇಕು ನಿಮ್ಮ ವಿಚಾರದಲ್ಲಿ ಅನ್ನೋದು ಒಂದು ಕಾನ್ಫಿಡೆಂಟ್ ಈ ಒಂದು ವ್ಯಕ್ತಿಗಿದೆ. ಸೊ ನಾನು ಏನಾದ್ರೂ ಈ ಒಂದು ವ್ಯಕ್ತಿಗೆ ನಾನು ಎಸ್ ಅಂತ ಹೇಳಿದ್ರೆ ಅದು ನನ್ನ ಲೈಫಲ್ಲಿ ಒಂದು ಬಿಗ್ಗೆಸ್ಟ್ ಮೊಮೆಂಟ್ ಡಿಸಿಷನ್ ನಾನು ತಗೊಂಡಿದ್ದೀನಿ, ಅದು ನಾನು ತುಂಬಾ ಹೆಮ್ಮೆ ಪಡ್ತೀನಿ, ಈ ತರ ಅವ್ರಿಗೆ ಫೀಲ್ ಇದೆ ನಿಮ್ಮ ಮೇಲೆ. ಆಕ್ಚುಲಿ ನಿಮ್ಮನ್ನ ನೋಡಿದಾಗೆಲ್ಲಾನು ಅವರು ಅವ್ರಿಗೆ ಫೀಲ್ ಆಗತ್ತೆ. ಸೊ ನೀವು ತುಂಬಾ ರೂಡಾಗಿ ನಡ್ಕೊಳ್ಬೋದು, ಬಟ್ ನೀವು ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಇದ್ದೀರಾ. ನೀವು ಯಾವುದೇ ರೀತಿ ಇಲ್ಲ ಇವರು ಯಾವುದೇ ರೀತಿ ನೀವು ಹಿಂದೆ ಒಂದು ಮುಂದೆ ಒಂದು ಮಾತಾಡಲ್ಲ, ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಆಗಿರ್ತೀರಾ. ರೂಢ ಬಿಹೇವಿಯರ್ ಅಲ್ಲಿ ಇದ್ರೂ ಕೂಡ you are very genuine, loyal. ನೀವು ಯಾರನ್ನಾದ್ರೂ ಇಷ್ಟಪಡ್ತೀರಾ ಅಂದ್ರೆ ಇಷ್ಟಪಡ್ತೀನಿ ಅಂತ ಹೇಳ್ಬಿಡ್ತೀರಾ, ಅಥವಾ ಎಲ್ಲಾನು ನಿಮ್ಗೆ ಸ್ಟ್ರೈಟ್ ಫಾರ್ವರ್ಡ್ ಅಲ್ಲೇ ನೀವು ಇದ್ದೀರಾ. ಸೊ ನಿಮ್ಮ ಎಲ್ಲಾ ಗುಣಗಳು, ಬಿಹೇವಿಯರ್ನ ನೋಡಿದಾಗ ಒಂದು ವ್ಯಕ್ತಿಗೆ ಆಕ್ಚುಲಿ ಬಿದೋಗ್ಬಿಟ್ಟಿದಾರ ಅಂತಾನೆ ಹೇಳ್ತೀನಿ. ಸೊ ವೆರಿ ಕಾನ್ಫಿಡೆಂಟ್ ಆಗಿದ್ದಾರೆ. ಈ ಒಂದು ವ್ಯಕ್ತಿ ಬಂದು ನಂಗೆ ಪ್ರಪೋಸ್ ಮಾಡಿ ಎಲ್ಲವೂ ಕೂಡ ಮಾಡ್ರೆ ಡೆಫಿನೆಟ್ಲಿ ನಾನು ಕಣ್ಣು ಮುಚ್ಕೊಂಡು ಹಾಗೆ ಅನ್ಕೊಂಡು ಎಸ್ ಹೇಳ್ಬಿಡೋಣ ಅಂತ. ಬಟ್ ನೀವೇನಾದ್ರೂ ಎಕ್ಸ್ಪ್ರೆಸ್ ಮಾಡಿ ಅವ್ರು ಇನ್ನೂ ನಿಮ್ಗೇನು, ನಾನು ಇನ್ನೊಂದು ಹೇಳಬೇಕು, ನೀವು ಎಕ್ಸ್ ನೀವು ಆಲ್ರೆಡಿ ಎಕ್ಸ್ಪ್ರೆಸ್ ಮಾಡ್ಬಿಟ್ಟಿದ್ದೀರಾ ಪ್ರೀತಿನ ಎಲ್ಲವೂ ಅವ್ರಿಗೆ ಅಂತ ಅಂದ್ರೆ, ಅವ್ರಿಗೆ ನೀವು ಟೈಮ್ ಕೊಟ್ರೆ ಡೆಫಿನೆಟ್ಲಿ ಒಂದು ವ್ಯಕ್ತಿ ಎಕ್ಸೆಪ್ಟ್ ಮಾಡ್ಕೊಳ್ತಾರೆ, ಓಕೆನಾ? Within one week one month ಒಳಗಡೆ ಒಂದು ವ್ಯಕ್ತಿ ಕಡೆಯಿಂದ ನಿಮಗೊಂದು ಗುಡ್ ನ್ಯೂಸ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಯಾರು ಎಕ್ಸ್ಪ್ರೆಸ್ ಮಾಡಿಲ್ಲ ಅವ್ರಿಗೂ ಕೂಡ ಅವ್ರಾಗ ಅವರೇ ಬಂದು ಪ್ರಪೋಸ್ ಮಾಡ್ಲಿ, ಅಥವಾ ಇನ್ನೂ ಸ್ವಲ್ಪ ಟೈಮ್ ತಗೊಂತೀರಾ ಅಂತಂದ್ರೆ ಡೆಫಿನೆಟ್ಲಿ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಇದೆ, ಲವ್ ಇದೆ. ನೀವು ಡೆಫಿನೆಟ್ಲಿ ಹೋಗಿ ಒಂದು ವ್ಯಕ್ತಿಗೆ ಕಮಿಟ್ಮೆಂಟ್ ಕೇಳ್ಬೋದು, ಪ್ರಪೋಸ್ ಮಾಡ್ಬೋದು, ಎಕ್ಸ್ಪ್ರೆಸ್ ಮಾಡ್ಬೋದು. ಸೊ ಡೆಫಿನೆಟ್ಲಿ ಲವ್ ಅಲ್ಲಿ ತುಂಬಾ ತರ ಡೆಫಿನೇಷನ್ಸ್ ಇರುತ್ತೆ. ಸೊ ಯಾರು ಕೂಡ I love you ಅಂತಾನೆ ಹೇಳಿ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಲ್ಲ. ಸೊ ನಿಮ್ಮ ವೇ ಆಫ್ ಲವ್ನ ನಿಮ್ಮ ಪಾರ್ಟ್ನರ್ಗೆ ನೀವು ಎಕ್ಸ್ಪ್ರೆಸ್ ಮಾಡಿದ್ರೆ ಡೆಫಿನೆಟ್ಲಿ ಒಂದು ವ್ಯಕ್ತಿ ಒಪ್ಕೊಳ್ಳೋಂಥ ಚಾನ್ಸಸ್ ತುಂಬಾನೇ ಇದೆ. Because ಅವರು ಕೂಡ ಅವ್ರ ಲೈಫಲ್ಲಿ ತುಂಬಾ ಏಳು ಬೀಳುಗಳನ್ನೆಲ್ಲ ನೋಡಿದ್ದಾರೆ. ಅಂಡ್ ಅವ್ರಿಗೂ ಕೂಡ ಅವ್ರ ಲೈಫಲ್ಲಿ ಒಂದು ಪಾರ್ಟ್ನರ್ ಬೇಕು, ನನ್ನ ಲೈಫಲ್ಲಿ ನನ್ನ ಎಲ್ಲಾನು ಕಷ್ಟ ಸುಖಕ್ಕೆ ಆಗೋ ಅಂತ ಒಂದು ಒಳ್ಳೆ ಗೆಳೆಯ ಬೇಕು, ಗೆಳತಿ ಬೇಕು, ಒಂದು ಲವರ್ ಬೇಕು, ಒಂದು ಪರ್ಸನ್ ನನ್ನ ಲೈಫಲ್ಲಿ ಬೇಕು ಅನ್ನೋದು ಈ ಒಂದು ವ್ಯಕ್ತಿಗೂ ತುಂಬಾ ಆಸೆ ಇದೆ. ಸೊ ಈ ಒಂದು ವ್ಯಕ್ತಿಗೆ ನೀವು ಡೆಫಿನೆಟ್ಲಿ ಎಕ್ಸ್ಪ್ರೆಸ್ ಮಾಡಿದ್ರಿ ಅಂದ್ರೆ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ನೂರಕ್ಕೆ ನೂರು ಪರ್ಸೆಂಟ್ ಒಪ್ಕೊಳ್ತಾರೆ. ಸೊ ತುಂಬಾ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ ಆಕ್ಚುಲಿ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಸಿಗ್ಲಿ ಬೇಡ್ತಾ ಇದ್ದೀರಾ. ಸೊ ಅದಕ್ಕೆ ಪ್ರತಿಫಲ ಸಿಗಬೇಕು ಅಂದ್ರೆ you have to take an action. ಆ ಕಡೆಯಿಂದನೂ ನೀವು ಆಕ್ಷನ್ ನ ಬಯಸ್ತಾ ಇದ್ದೀರಾ ಅಂದ್ರೆ ನೀವು ಫಸ್ಟ್ ಆಕ್ಷನ್ ತಗೊಳ್ಬೇಕಾಗತ್ತೆ. ಸೊ ನಮ್ಗೆ ಯಾರಾದ್ರೂ ಒಬ್ಬ ವ್ಯಕ್ತಿ ನನ್ನ ಲೈಫಲ್ಲಿ ಬೇಕು ಅಂದ್ರೆ ಫಸ್ಟ್ ಸ್ಟೆಪ್ ತಗೊಳ್ಳೋರು ನಾವಾಗಿರ್ಬೇಕು. ಸೊ ನಾವಾಗ ನಾವೇ ಯಾವ್ದಕ್ಕೂ ಸ್ಟೆಪ್ ತಗೊಂಡಿಲ್ಲ, ಆ ಕಡೆಯಿಂದನೇ ಎಲ್ಲ ಬರ್ಲಿ ಬಿಡು ಅಂತ ಅಂದ್ರೆ ಅವ್ರು ಹಂಗೆ ಯೋಚನೆ ಮಾಡ್ತಿರ್ತಾರೆ. ಸೊ ಹಾಗಾಗಿ ಈ ಒಂದು ಕನೆಕ್ಷನ್ ನಿಮಗ್ ಬೇಕು, ಆ ಒಂದು ವ್ಯಕ್ತಿ ನಿಮ್ ಲೈಫಲ್ಲಿ ಬೇಕು ಅಂದ್ರೆ ಫಸ್ಟ್ ಸ್ಟೆಪ್ ನೀವ್ ಹಾಕಿ, ನೀವ್ ಫಸ್ಟ್ ಎಫರ್ಟ್ಸ್ ಹಾಕಿ. ಡೆಫಿನೆಟ್ಲಿ ಆ ಕಡೆಯಿಂದ ನಿಮ್ಗೆ ಎಫರ್ಟ್ಸ್ ಕಾಣಿಸುತ್ತೆ, ಹಾರ್ಡ್ ವರ್ಕ್ ಕಾಣಿಸುತ್ತೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ ಲೈಫಲ್ಲಿ ಸಿಗ್ತಾರೆ, ಬರ್ತಾರೆ. ಅಂಡ್ ಇವ್ರ ಕಡೆಯಿಂದ ನಿಮ್ಗೆ ನೀವೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಆಕ್ಚುಲಿ ನಿಮ್ಗೆ ಒಂದು ವ್ಯಕ್ತಿ ಕಡೆಯಿಂದ ಎಲ್ಲವೂ ಕೂಡ ಸಿಗತ್ತೆ ಅಂತಾನೆ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿನೂ ಕೂಡ ತುಂಬಾ ಸ್ವೀಟ್, ಕ್ಯೂಟ್, ಬಬ್ಲಿ, ತುಂಬಾನೇ ಎಕ್ಸ್ಪ್ರೆಸಿವ್ ಅವರು ಇಲ್ಲ, ಇಂಟ್ರೋವರ್ಟ್ ಇದ್ದಾರೆ. ತುಂಬಾ ವಿಚಾರಗಳನ್ನ ಹೇಳ್ಬೇಕು ಹೇಳ್ಬೇಕು ಅನ್ಕೊಂತಾರೆ, ಬಟ್ ಹೇಳಕ್ಕಾಗಲ್ಲ. ಅಂಡ್ ಅವರು ಇಷ್ಟ ಪಡ್ತಾ ಇದ್ದಾರೋ ಇಲ್ಲೋ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿದೆ. ಸೊ ನಿಮ್ಗೂ ಕೂಡ ಕನ್ಫ್ಯೂಷನ್ ಇರ್ಬೋದು, ಆ ಒಂದು ವ್ಯಕ್ತಿ ಇಷ್ಟಪಡ್ತಾ ಇದಾರ ಅಂತ. ಡೆಫಿನೆಟ್ಲಿ ಒಂದು ವ್ಯಕ್ತಿ ಈ ಒಂದು ವಿಡಿಯೋ ಮುಖಾಂತರ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇಷ್ಟ ಅಂತೂ ಪಡ್ತಿದ್ದಾರೆ. ಡೇ ಒನ್ I think ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಫಸ್ಟ್ ಇವರಿಗೆ ಪ್ರೀತಿ ಆಗಿದೆ ಅಂತನೂ ಕೂಡ ಹೇಳ್ಬಹುದು. ಇದು ಕೂಡ ನನ್ನ ಇಂಟೆನ್ಷನಲ್ ಬರ್ತಿದೆ. ಸೊ ನೀವು ಅವ್ರನ್ನ ಇಷ್ಟಪಡೋಕ್ಕಿಂತ ಮುಂಚೆ ಅವರು ನಿಮ್ಮನ್ನ ಆಲ್ರೆಡಿ ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ನಿಮಗ್ ಲವ್ ಇಲ್ಲ ಅಂತ ಹೇಳ್ಕೊಂಡು ಇವರ ಒಂದು ಪ್ರೀತಿನ ಕೇರ್ಲೆಸ್ ಮಾಡಿರ್ಬೋದು, ಇಗ್ನೋರ್ ಮಾಡಿರ್ಬೋದು. ನೀವ್ ಯಾವಾಗ ಅವ್ರನ್ನ ಇಷ್ಟ ಪಡ್ತಾ ಇದ್ರ, ಲವ್ ಮಾಡ್ತಾ ಇದ್ದೀರಾ ಅನ್ನೋದು ಗೊತ್ತಾದಾಗ ಇವ್ರಿಗೆ ನಿಮ್ಮ ಮೇಲೆ ಇನ್ನೂ ಪ್ರೀತಿ ಹೆಚ್ಚಾಗಿರ್ಬೋದು. ಸೊ ಇದು ಅದ್ ಕಾರಣ ಅಂತ ಹೇಳ್ತಾ, ಡೆಫಿನೆಟ್ಲಿ ಅವರು ನಿಮ್ಗೆ ಕಮಿಟ್ಮೆಂಟ್ ಕೊಡ್ತಾರೆ. ಎಕ್ಸ್ಪ್ರೆಸ್ ಮಾಡಿ, ಪ್ರೀತಿ ಮಾಡಿ ಅಂಡ್ ಎಕ್ಸ್ಪ್ರೆಸ್ ಮಾಡಿದ್ರೆ ಡೆಫಿನೆಟ್ಲಿ ಅವರು ನಿಮ್ಗೆ ಕಮಿಟ್ಮೆಂಟ್ ಕೊಡ್ತಾರೆ ಅಂತ ಹೇಳ್ತಾ, God bless you guys.